Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಸೃಷ್ಟಿಕರ್ತ ಬ್ರಹ್ಮ ಮತ್ತು ಭಗವಾನ್ ವಿಷ್ಣುವಿನ ನಡುವೆ ನಡೆದ ಮಹಾಯುದ್ಧದ ಬಗ್ಗೆ ತಿಳಿದುಕೊಳ್ಳೋಣ. ಒಮ್ಮೆ ವಿಷ್ಣು ಆದಿಶೇಷ ಎನ್ನುವ ಸರ್ಪದ ಮೇಲೆ ಮಲಗಿ ನಿದ್ದೆ ಮಾಡುತ್ತಿದ್ದ. ಅವನ ಸುತ್ತಲೂ ದೇವಿ ಲಕ್ಷ್ಮಿ ಮತ್ತು ಅವನ ಪರಿಚಾರಕರು ಇದ್ದರು. ವೈದಿಕ ವಿದ್ವಾಂಸರಲ್ಲಿ ಅಗ್ರಗಣ್ಯನಾದ ಬ್ರಹ್ಮದೇವರು ಅಲ್ಲಿಗೆ ಬಂದನು. ಬ್ರಹ್ಮದೇವನು ಒಳಗೆ ಬಂದಾಗಲೂ ವಿಷ್ಣು ನಿದ್ರಿಸುತ್ತಿದ್ದನು. ಇದರಿಂದ ಕೋಪಗೊಂಡ ಬ್ರಹ್ಮನು, ಅಲ್ಲಯ್ಯ ವಿಷ್ಣು, ಸೃಷ್ಟಿಕರ್ತನಾದ ನಾನು ನಿನ್ನನ್ನು ನೋಡಲು ಬಂದಾಗಲೂ ನೀನು ಕಾಲು ಚಾಚಿಕೊಂಡು ಮಲಗಿರುವೆಯಲ್ಲ, ಹಿರಿಯರ ಬಗ್ಗೆ ನಿನಗೆ ಗೌರವ ಇಲ್ಲವೇ? ನನ್ನನ್ನು ಗೌರವಿಸದಷ್ಟು ಮೂರ್ಖನಂತೆ ವರ್ತಿಸುತ್ತಿದ್ದೀಯಾ ಎಂದು ಬೈದನು. ಈ ಮಾತುಗಳನ್ನು ಕೇಳಿ ವಿಷ್ಣುವು ಕೋಪಗೊಂಡನು. ಆದರೆ ಶಾಂತ ಸ್ವಭಾವದಿಂದಲೇ, ಪ್ರಿಯ ಬ್ರಹ್ಮದೇವನೇ, ಬನ್ನಿ ಕುಳಿತುಕೊಳ್ಳಿ, ನೀವು ಕೋಪಗೊಂಡಾಗ ನಿಮ್ಮ ಐದು ಮುಖಗಳು ಹೇಗಿರುತ್ತವೆ ಎಂಬುದನ್ನು ನಾನು ನೋಡಬೇಕು ಎಂದು ವ್ಯಂಗ್ಯವಾಗಿ ಹೇಳಿದನು. ಈ ಮಾತಿಗೆ ಬ್ರಹ್ಮನು ಪ್ರತಿಕ್ರಿಯಿಸಿ, ಆತ್ಮೀಯ ವಿಷ್ಣು, ನನಗೆ ಇರುವ ಸಮಯದಲ್ಲಿ ನಾನು ವೇಗವಾಗಿ ಬಂದಿದ್ದೇನೆ. ನನ್ನನ್ನು ನೀನು ಗೌರವಿಸಲೇಬೇಕು, ಏಕೆಂದರೆ ನಾನು ವಿಶ್ವದ ರಕ್ಷಕ, ನಿನ್ನ ಅಜ್ಜ, ನಿನ್ನ ರಕ್ಷಕ ಕೂಡ ಎಂದು ಹೇಳಿದನು. ಆಗ ವಿಷ್ಣು ಮಾತನಾಡಿ, ಓ ಪ್ರಿಯ ಬ್ರಹ್ಮದೇವನೇ, ಇಡೀ ಬ್ರಹ್ಮಾಂಡವು ನನ್ನೊಳಗೆ ಇದೆ. ನಿಮ್ಮ ಆಲೋಚನಾ ವಿಧಾನವು ಕಳ್ಳನಂತೆ ಇದೆ. ನನ್ನ ಹೊಕ್ಕುಳಲ್ಲಿ ಹುಟ್ಟಿದ ಕಮಲದಿಂದ ನೀವು ಜನಿಸಿದಿರಿ. ನೀನು ನನ್ನ ಮಗ, ಆದ್ದರಿಂದ ನಿಮ್ಮ ಮಾತುಗಳು ವ್ಯರ್ಥ ಎಂದು ಕೊಂಕಾಗಿ ನುಡಿದನು. ಒಬ್ಬರಿಗೊಬ್ಬರು ಈ ರೀತಿ ವಾದಿಸುತ್ತಾ ಕೊನೆಗೆ ಇಬ್ಬರಲ್ಲಿ ಶ್ರೇಷ್ಠರು ಯಾರು ಎಂಬುದನ್ನು ತೀರ್ಮಾನಿಸಲು ಯುದ್ಧಕ್ಕೆ ಸಿದ್ಧರಾದರು. ವಿಷ್ಣು ತನ್ನ ವಾಹನ ಗರುಡನ ಮೇಲೆ, ಬ್ರಹ್ಮನು ತನ್ನ ವಾಹನ ಹಂಸದ ಮೇಲೆ ಕುಳಿತು ಯುದ್ಧಕ್ಕೆ ನಿಂತರು. ಅದೇ ಸಮಯದಲ್ಲಿ ದೇವತೆಗಳ ಗುಂಪೊಂದು ಪುಷ್ಪಕ ವಿಮಾನದಲ್ಲಿ ಸಂಚರಿಸುತ್ತಾ ವಿಷ್ಣು ಮತ್ತು ಬ್ರಹ್ಮದೇವರ ನಡುವಿನ ಯುದ್ಧವನ್ನು ನೋಡುತ್ತಾ ನಿಂತರು. ಹೀಗೆ ಬ್ರಹ್ಮ ಹಾಗೂ ವಿಷ್ಣು ಇಬ್ಬರು ಯುದ್ಧಕ್ಕೆ ನಿಂತಾಗ ವಿಷ್ಣು ಬ್ರಹ್ಮದೇವನ ಎದೆಯನ್ನು ಗುರಿಯಾಗಿಸಿಕೊಂಡು ವಿವಿಧ ಬಾಣಗಳು, ಶಸ್ತ್ರಗಳನ್ನು ಪ್ರಯೋಗಿಸಿದನು. ಅದೇ ರೀತಿ ಬ್ರಹ್ಮನು ಸಹ ವಿಷ್ಣುವಿನ ಮೇಲೆ ವಿವಿಧ ಬಾಣಗಳು ಹಾಗೂ ಶಸ್ತ್ರಗಳನ್ನು ಹೊಡೆದನು. ಈ ಅದ್ಭುತ ಸಂದರ್ಭಕ್ಕೆ ದೇವತೆಗಳು ಸಾಕ್ಷಿಯಾದರು. ಇದೊಂದು ದೇವಲೋಕದ ಆಶ್ಚರ್ಯ ಘಟನೆ ಎನ್ನುವಂತೆ ದೇವತೆಗಳು ಇದನ್ನೇ ನೋಡುತ್ತಾ ನಿಂತರು. ಇಬ್ಬರ ನಡುವಿನ ಯುದ್ಧವು ತಾರಕಕ್ಕೆ ಹೋಯಿತು. ಇದೇ ವೇಳೆ ವಿಷ್ಣುವು ಕೋಪದಲ್ಲಿ ಉಸಿರನ್ನು ಬಿಗಿಹಿಡಿದು ಮಹೇಶ್ವರ ಅಸ್ತ್ರವನ್ನು ಬ್ರಹ್ಮನ ಮೇಲೆ ಪ್ರಯೋಗಿಸಿದನು. ಅದೇ ರೀತಿ ಬ್ರಹ್ಮನು ಕೂಡ ಕೋಪದ ಕೆಂಡದುಂಡೆಯಾಗಿ ವಿಷ್ಣುವಿನ ಮೇಲೆ ಶಕ್ತಿಯುತವಾದ ಪಾಶುಪತಾಸ್ತ್ರವನ್ನು ಪ್ರಯೋಗಿಸಿದನು. ಈ ಎರಡು ಅಸ್ತ್ರಗಳು ಪರಸ್ಪರ ಮುಖಾಮುಖಿಯಾಗಿ ಆಕಾಶದಲ್ಲಿ ಸಾವಿರ ಸೂರ್ಯನಷ್ಟು ಬೆಳಕನ್ನು ಚೆಲ್ಲಿದವು. ಜೊತೆಗೆ ಬಿರುಗಾಳಿಯು ಯಮವೇಗದಲ್ಲಿ ಬೀಸಿದಂತೆ ಭಾಸವಾಯಿತು. ಎರಡು ಅಸ್ತ್ರಗಳು ಪರಸ್ಪರ ಡಿಕ್ಕಿ ಹೊಡೆದ ಪರಿಣಾಮವಾಗಿ ನೂರಾರು ಜ್ವಾಲಾಮುಖಿಗಳು ಸ್ಫೋಟವಾದಂತೆ ಶಬ್ದವು ಸೃಷ್ಟಿಯಾಯಿತು. ಇಂತಹ ಅದ್ಭುತ ದೃಶ್ಯಗಳನ್ನು ಕಣ್ತುಂಬಿಕೊಂಡ ದೇವತೆಗಳು ಬ್ರಹ್ಮ ಮತ್ತು ವಿಷ್ಣುವಿನ ನಡುವಿನ ಯುದ್ಧವನ್ನು ತಡೆಯುವಲ್ಲಿ ಅಸಹಾಯಕರಾದರು. ಯುದ್ಧವು ಇದೇ ರೀತಿ ಮುಂದುವರೆದರೆ ಮಹಾವಿಪತ್ತು ಸಂಭವಿಸಬಹುದೆಂದು ಹೆದರಿದ ದೇವತೆಗಳು ಈ ವಿಷಯವನ್ನು ಶಿವನಿಗೆ ತಿಳಿಸಿ ಹೇಗಾದರೂ ಮಾಡಿ ಯುದ್ಧವನ್ನು ತಡೆಯಬೇಕು ಎನ್ನುವ ಉದ್ದೇಶದಿಂದ ದೇವತೆಗಳು ಕೈಲಾಸಕ್ಕೆ ಪ್ರಯಾಣ ಬೆಳೆಸಿದರು. ದೇವತೆಗಳನ್ನು ಕಂಡು ಪರಶಿವನು, ಪ್ರೀತಿಯ ಮಕ್ಕಳೇ, ನಿಮ್ಮ ಕಾಳಜಿ ನನಗೆ ಅರ್ಥವಾಗುತ್ತದೆ. ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ನಡೆಯುತ್ತಿರುವ ಯುದ್ಧದ ಬಗ್ಗೆ ನನಗೆ ತಿಳಿದಿದೆ. ನಾನು ಖಂಡಿತವಾಗಿಯೂ ಮಧ್ಯಪ್ರವೇಶ ಮಾಡಿ ಅವರಿಬ್ಬರ ನಡುವಿನ ಯುದ್ಧವನ್ನು ಶಾಂತಗೊಳಿಸುತ್ತೇನೆ ಎಂದು ಹೇಳಿ ಹೊರಟನು. ಬ್ರಹ್ಮ ಮತ್ತು ವಿಷ್ಣುವಿನ ಯುದ್ಧವು ಇದೇ ರೀತಿ ಮುಂದುವರೆದಾಗ ಶಿವನು ಶಿವಲಿಂಗದ ರೂಪದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯೆ ಪ್ರತ್ಯಕ್ಷನಾದನು. ಬ್ರಹ್ಮಾಂಡಕ್ಕಿಂತ ದೊಡ್ಡದಾದ ಆ ಶಿವಲಿಂಗದಿಂದ ಶಿವನು ವಿಷ್ಣು ಮತ್ತು ಬ್ರಹ್ಮನಿಗೆ ಲಿಂಗದ ಆರಂಭ ಮತ್ತು ಅಂತ್ಯವನ್ನು ಕಂಡುಹಿಡಿಯಲು ಹೇಳಿದನು. ಬ್ರಹ್ಮನು ಲಿಂಗದ ಆರಂಭದ ಸ್ಥಳವನ್ನು ಹುಡುಕುತ್ತಾ ತನ್ನ ಹಂಸದ ಮೇಲೆ ಹಾರಿದನು.
ಮತ್ತು ವಿಷ್ಣುವು ಲಿಂಗದ ತುದಿಯನ್ನು ಹುಡುಕುತ್ತಾ ನೆಲವನ್ನು ಅಗೆಯುತ್ತಾ ಕೆಳಕ್ಕೆ ಹೋದನು. ವರ್ಷಗಳ ಕಾಲ ಅಗೆದ ಭಗವಾನ್ ವಿಷ್ಣುವು ತನ್ನ ವೈಫಲ್ಯವನ್ನು ಒಪ್ಪಿಕೊಂಡು ಹಿಂದಿರುಗಿದನು. ಮತ್ತೊಂದು ಕಡೆ ಮೋಡಗಳ ಮೇಲೆ ವರ್ಷಗಳ ಕಾಲ ಹಾರುತ್ತಿದ್ದ ಬ್ರಹ್ಮದೇವರು ಲಿಂಗದ ಆರಂಭವನ್ನು ಕಂಡುಹಿಡಿಯಲಾಗಲಿಲ್ಲ. ಆದರೆ ಲಿಂಗದ ಆರಂಭದ ಹಂತವನ್ನು ಕಂಡುಕೊಂಡ ತನ್ನ ಸಾಧನೆಯನ್ನು ಸುಳ್ಳು ಹೇಳುವ ಮೂಲಕ ಶಿವ ಮತ್ತು ವಿಷ್ಣುವನ್ನು ಮೋಸಗೊಳಿಸಲು ನಿರ್ಧರಿಸಿದನು. ಮೇಲಿನಿಂದ ಕೆಳಕ್ಕೆ ಬಂದ ಬ್ರಹ್ಮನು ವಿಷ್ಣುವನ್ನು ಕಂಡು ಕುಣಿದಾಡಿ ತಾನು ಮೂಲವನ್ನು ಕಂಡುಹಿಡಿದಿದ್ದೇನೆಂದು ಸುಳ್ಳು ಹೇಳಿದನು. ಇದರಿಂದ ಸೋಲೊಪ್ಪಿಕೊಂಡ ವಿಷ್ಣು ಬ್ರಹ್ಮನ ಪಾದವನ್ನು ಮುಟ್ಟಿ ನಮಸ್ಕರಿಸಿದನು. ಆಗ ಶಿವಲಿಂಗದ ಮಧ್ಯದಿಂದ ಉದ್ಭವಿಸಿದ ಪರಶಿವನು ಸುಳ್ಳು ನುಡಿದ ಬ್ರಹ್ಮನ ಮೇಲೆ ರುದ್ರಾವತಾರ ತಾಳಿದನು. ಆಗ ಬ್ರಹ್ಮನು ತನ್ನ ಅಪರಾಧವನ್ನು ಮನ್ನಿಸುವಂತೆ ಭಯದಿಂದ ನಡುಗುತ್ತಾ ಶಿವನ ಪಾದವನ್ನು ಹಿಡಿದನು. ಶಿವನು ಪ್ರತಿಕ್ರಿಯಿಸಿ, ಪ್ರೀತಿಯ ಹರಿ, ನಿನ್ನ ಪ್ರಾಮಾಣಿಕತೆ ನನಗಿಷ್ಟವಾಯಿತು. ನೀನು ಲಿಂಗದ ಮೂಲ ಸಿಗಲಿಲ್ಲ ಎಂಬ ನಿಜವನ್ನು ಒಪ್ಪಿಕೊಂಡು ಪ್ರಾಮಾಣಿಕತೆ ಮೆರೆದಿದ್ದೀಯ. ಸತ್ಯ ನುಡಿದು ನೀನು ಇಡೀ ಲೋಕಕ್ಕೆ ಮಾದರಿಯಾಗಿದ್ದೀಯ. ನಿನ್ನ ಪಾದವು ನನ್ನ ಪಾದಕ್ಕೆ ಸಮಾನ. ಭೂಲೋಕದಲ್ಲಿ ನಿನ್ನ ಪ್ರತ್ಯೇಕ ದೇವಸ್ಥಾನ ಸ್ಥಾಪಿಸಿ ಜನ ಪೂಜಿಸಲಿ, ನಿನಗಾಗಿ ಹಬ್ಬ ಮಾಡಲಿ, ನಿನ್ನನ್ನು ಖುಷಿಪಡಿಸಲಿ, ದೇವಾನುದೇವತೆಗಳು ಇದಕ್ಕೆ ಸಾಕ್ಷಿಯಾಗಲಿ ಎಂದು ಆಶೀರ್ವದಿಸಿದನು. ವಿಷ್ಣುವಿಗೆ ವರ ನೀಡಿದ ನಂತರ ಉಗ್ರ ಭಯಂಕರನಾಗಿದ್ದ ಪರಶಿವನು ತನ್ನ ಹುಬ್ಬುಗಳ ಮಧ್ಯದಿಂದ ಭೈರವ ಎನ್ನುವ ಶಕ್ತಿಶಾಲಿಯೊಬ್ಬನನ್ನು ಸೃಷ್ಟಿಸಿದನು. ಅವನು ಜನ್ಮ ತಾಳಿದ ಮರುಕ್ಷಣವೇ ಶಿವನನ್ನು ಕುರಿತು, ಹೇ ಪರಶಿವನೇ, ನನಗೆ ಆಜ್ಞೆ ಕೊಡು, ನಾನು ನಿನಗಾಗಿ ಏನು ಮಾಡಬೇಕು ಹೇಳು ಎಂದು ಕೇಳಿದನು. ತಡಮಾಡದೆ ಶಿವನು ನಿನ್ನ ಮೊನಚಾದ ಕತ್ತಿಯಿಂದ ಅಹಂಕಾರ, ಸುಳ್ಳು, ವಂಚನೆ ತುಂಬಿಕೊಂಡಿರುವ ಬ್ರಹ್ಮನ ಐದನೇ ತಲೆಯನ್ನು ಕಡಿದು ನನ್ನ ಪಾದಕ್ಕೆ ಒಪ್ಪಿಸು ಎಂದು ಹೇಳಿದನು. ಕೂಡಲೇ ಭೈರವನು ತನ್ನ ಕತ್ತಿಯಿಂದ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದ. ಬ್ರಹ್ಮನು ಕತ್ತರಿಸಿದ ಬಾಳೆದಿಂಡಿನಂತೆ ನಿಂತನು. ಅವನ ಆಭರಣಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದವು. ಅವನು ಧರಿಸಿದ ಬಟ್ಟೆಯ ಮೇಲೆ ರಕ್ತವು ಚೆಲ್ಲಾಡಿತು. ಇದನ್ನೆಲ್ಲ ಕಣ್ಣಾರೆ ಕಂಡ ವಿಷ್ಣುವಿಗೆ ಬ್ರಹ್ಮನ ಮೇಲೆ ಕರುಣೆ ಹುಟ್ಟಿತು. ಶಿವನ ಪಾದಕ್ಕೆ ಎರಗಿದ ವಿಷ್ಣುವು ದಯಮಾಡಿ ಬ್ರಹ್ಮನನ್ನು ಕ್ಷಮಿಸಿಬಿಡು ಎಂದು ಕೇಳಿಕೊಂಡನು. ವಿಷ್ಣುವು ಪರಶಿವನನ್ನು ಕುರಿತು, ಓ ಪರಶಿವನೇ, ಸುಳ್ಳು ಮೋಸ ತುಂಬಿಕೊಂಡಿರುವ ಐದನೇ ತಲೆಯನ್ನು ಈ ಹಿಂದೆ ನೀನೇ ಸೃಷ್ಟಿಸಿದ್ದೆ, ಹಾಗಾಗಿ ಬ್ರಹ್ಮನನ್ನು ಕ್ಷಮಿಸಿಬಿಡು ಎಂದು ಕೇಳಿಕೊಂಡನು. ವಿಷ್ಣುವಿನ ಕೋರಿಕೆಯಿಂದ ಕರಗಿದ ಪರಶಿವನು, ಓ ಬ್ರಹ್ಮನೇ, ನಿನ್ನನ್ನು ಕ್ಷಮಿಸಿದ್ದೇನೆ. ಆದರೆ ಈ ತಪ್ಪಿಗಾಗಿ ಭೂಲೋಕದಲ್ಲಿ ನಿನ್ನನ್ನು ಯಾರೂ ಪೂಜಿಸುವುದಿಲ್ಲ, ನಿನಗಾಗಿ ಯಾವುದೇ ಗುಡಿ ಇರುವುದಿಲ್ಲ ಎಂದು ಶಾಪ ನೀಡಿದನು. ಬ್ರಹ್ಮನು ಪ್ರತಿಕ್ರಿಯಿಸಿ, ಓ ಭಗವಂತ, ನಾನು ಧನ್ಯನಾದೆ. ಸುಳ್ಳು ವಂಚನೆ ತುಂಬಿದ್ದ ನನ್ನ ಐದನೇ ತಲೆ ಹೋಗಿದ್ದರಿಂದ ನಿನ್ನ ಆಶೀರ್ವಾದ ಎಂದು ಭಾವಿಸುತ್ತೇನೆ. ನನ್ನನ್ನು ಕ್ಷಮಿಸಿದ್ದಕ್ಕೆ ಧನ್ಯವಾದ ಎಂದು ಹೇಳಿದನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.